ಹಾಯ್ ಫ್ರೆಂಡ್ಸ್, ಇದು ಬಸಳೆ ಸೊಪ್ಪಿನ ಬಳ್ಳಿ. ಬಸಳೆ ಸೊಪ್ಪಿನಲ್ಲಿ ಹಲವಾರು ವಿಧಗಳಿವೆ. ಅವುಗಳಲ್ಲಿ ಹಸಿರು ಬಸಳೆ, ನೇರಳೆ ಬಣ್ಣದ ಬಸಳೆ, ಕಾಡು ಬಸಳೆ, ನೆಲ ಬಸಳೆ ಮುಂತಾದವು. ಇದಕ್ಕೆ ನಾಡು ಬಸಳೆ ಅಥವಾ ಬಾಯಿ ಬಸಳೆ ಅಂತಲೂ ಕರೆಯುತ್ತಾರೆ. ಬಸಳೆಸೊಪ್ಪು ಪಿತ್ತವನ್ನು ಕಡಿಮೆ ಮಾಡುತ್ತದೆ. ಪ್ರತಿನಿತ್ಯ 8-10 ಎಲೆಗಳನ್ನು ಅಗಿದು ನುಂಗಿದರೆ ಪಿತ್ತದಿಂದ ಬರುವ ಕೈಕಾಲು ಉರಿ, ಅಸಿಡಿಟಿ, ಹುಳಿ ತೇಗು, ಎದೆ ಉರಿ, ಕಣ್ಣು ಉರಿ, ಮೂತ್ರ ಉರಿಯಂತಹ ಪಿತ್ತ ವಿಕಾರಕದಿಂದ ಬರುವ ರೋಗವೆಲ್ಲ ನಿವಾರಣೆಯಾಗುತ್ತದೆ. ಇದರ ಸೇವನೆಯಿಂದ ಪಿತ್ತಕೋಶದ ತೊಂದರೆ, ಫ್ಯಾಟಿ ಲಿವರ್, ಲಿವರ್ ಸಿರೋಸಿಸ್, ಕರುಳಿನ ತೊಂದರೆ, ಕಿಡ್ನಿ ಸಮಸ್ಯೆಗಳು ವಾಸಿಯಾಗುತ್ತವೆ. ಚರ್ಮದ ಸಮಸ್ಯೆಗಳು ಸರಿಯಾಗುತ್ತದೆ. ಜೀರ್ಣಾಂಗದಲ್ಲಿನ ಎಲ್ಲ ವಿಧವಾದ ಎಂಜೈಮ್ಗಳನ್ನು ಕ್ರಿಯಾಶೀಲಗೊಳಿಸುತ್ತದೆ. ಮಧುಮೇಹಕ್ಕೂ ಉತ್ತಮ. ಬಸಳೆ ಸೊಪ್ಪಿನಲ್ಲಿ ಸಹಜವಾಗಿಯೇ ಕಬ್ಬಿಣಾಂಶ ಹೆಚ್ಚಾಗಿದೆ.